Rona movie ತುಂಬ ಸೂಪರ್ ಆಗಿತ್ತು. ಚಿಕ್ಕ ಮಕ್ಕಳನ್ನು ನೋಡ್ಬೋದು, ಅಷ್ಟು ಸೂಪರ್ ಆಗಿತ್ತು. ನನಗೆ ಸೂಪರ್.
ನಮಸ್ಕಾರ ಮೇಡಮ್.
ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ಕನ್ನಡ ಪ್ರೇಕ್ಷಕರಿಗೆ ಹಾಗೂ ಕನ್ನಡ ದೇವರುಗಳಿಗೆ ನಮಸ್ಕಾರಗಳು. ನಾನು ಮಹೇಶ್ವರಿ ಪಟೇಲ್. ನಮ್ಮ ರೋಣ ಮೂವಿ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ಆಗಬೇಕು. ನೀವು ಹತ್ತಿರದಲ್ಲಿ ಇರುವಂಥ ಚಿತ್ರಮಂದಿರಗಳಿಗೆ ಹೋಗಿ kannada ಮೂವಿನ ಬೆಳೆಸಬೇಕು, kannada ಮೂವಿ ನೋಡಬೇಕು, kannada ಕಲಾವಿದರಿಗೆ ಬೆಳೆಸ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ರೋಣ ಅನ್ನೋದು ತುಂಬ ಅದ್ಭುತವಾದ ಕಾನ್ಸೆಪ್ಟ್ ಇದೆ. ಯಾಕಂದರೆ ಇದರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ಆಗಿರ್ಬೋದು, ಅಂದರೆ ವಿನೋದ್ ಆಗಿರ್ಬೋದು, ತುಂಬ ಜನ, ಅಂದರೆ ರಂಗ್ ವಿಜಯ ತಂಡದಿಂದ ಎಲ್ಲ ಸೀಕ್ವೆನ್ಸು ತುಂಬಾ ಚೆನ್ನಾಗಿದೆ. ಲವ್ ಆಗಿರ್ಬೋದು, ದೈವ ಆಗಿರ್ಬೋದು, ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಕುಟುಂಬ ಸಮೇತವಾಗಿ ಕುಳಿತುಕೊಂಡು ನೋಡುವಂಥ ಒಂದು ಪವರ್ಫುಲ್ ಮೂವಿ ಅಂತ ಹೇಳ್ಬೋದು. ಹಾಗಾಗಿ kannada ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಹೊಸೊಬ್ರನ್ನ ಹಾಕೊಂಡು ಒಂದು ಕತೆ ಮಾಡಿದರೆ ಅವ್ರು ಕೊನೆವರೆಗೂ ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ. ಅದು ಒಂದು ಹುಳ ಬಿಟ್ಕೊಂಡಿರುತ್ತೆ ತಲೆಯಲ್ಲಿ, ಯಾರು ಇರ್ಬೋದು ಇದನ್ನ ಮಾಡಿರೋದು ಅಂತ. ಅದು ಲಾಸ್ಟ್ವರೆಗೂ ಒಂದು ಕ್ಯೂರಿಯಾಸಿಟಿ ಇದು ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು.
kannada ಇಂಡಸ್ಟ್ರಿಗೆ ಮತ್ತೊಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಹೊಸ ನಟರು ಬಂದಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡೋಣ. Thank you.
ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಾಗಲಿ, ಬಂದಿರೋ ಎಲ್ರಿಗೂ ಆಗಲಿ ತುಂಬ ನಮಸ್ಕಾರ, ತುಂಬ ಧನ್ಯವಾದಗಳು. ಇವತ್ತು ನಮ್ಮ ಸಿನಿಮಾ ಪ್ರೀಮಿಯರ್ ಶೋ ನಡೀತಾ ಇತ್ತು. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಎಲ್ಲರೂ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಿದೆ. ಒಂದು ಅನುಭವ ಇರೋವಂಥ ತಂಡ, ಹೊಸ್ದಾಗಿ ಒಂದು ತಂಡ ಕಟ್ಕೊಂಡು ಹೊಸ್ತನನ್ನು ತೋರಿಸ್ಬೇಕಂತ ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡು ಒಂದು ಹೊಸತನ ತೋರಿಸಿದ್ದೀವಿ. ಶ್ರದ್ಧೆ ಮತ್ತು ಶ್ರಮ ವಹಿಸಿ ಈ ಸಿನಿಮಾದ ನಾವು ಕೆಲಸ ಮಾಡಿದ್ದೀವಿ. ದಯವಿಟ್ಟು ನವೆಂಬರ್ 7ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಇದೇ ಶುಕ್ರವಾರ. ಎಲ್ಲರೂ ತಮ್ಮ ತಮ್ಮ ಫ್ಯಾಮಿಲಿಗಳನ್ನ ಕರ್ಕೊಂಡು, ಫ್ರೆಂಡ್ಸ್ಗಳನ್ನ ಕರ್ಕೊಂಡು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮ ಅನಿಸಿಕೆಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಬೇಕಂತ ಎಲ್ರ ಮುಖ ಕೇಳ್ಕೊತೀನಿ. Thank you ಎಲ್ರಿಗೂ.